ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my YouTube channel. So ಇವತ್ತು ನಾನು ತುಂಬ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು ಇದು ರೆಸಿಪಿ. ಸೊ ತುಂಬ ಜನ ಬಿರಿಯಾನಿ ಬಗ್ಗೆ ಕೇಳ್ತಾ ಇದ್ರಿ. ನಾನು ಶಾರ್ಟ್ ವೀಡಿಯೋದಲ್ಲಿ ಅಷ್ಟೇ ಅಪ್ಲೋಡ್ ಮಾಡಿದ್ದೆ, ಲಾಂಗ್ ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಸೊ ತುಂಬ ಜನ ಲಾಂಗ್ ವೀಡಿಯೋನ ಅಪ್ಲೋಡ್ ಮಾಡಿ ಬಿರಿಯಾನಿದು ಅಂತ ನೀವು ರಿಕ್ವೆಸ್ಟ್ ಮಾಡಿದ ಕಾರಣ ಇವತ್ತು ನಾನು ಬಿರಿಯಾನಿನ ಹೇಳ್ಕೊಡ್ತಾ ಇದ್ದೀನಿ. ಇದು ನಿಮಗೆ ಆಲ್ಮೋಸ್ಟ್ ಎಲ್ಲ ಕಡೆ ಸಿಗೋ ಅಂಬೂರ್ ದಮ್ ಬಿರಿಯಾನಿ, ಬಟ್ ನಾವು ದಮ್ ಕಟ್ಟಿ ಮಾಡ್ತಾ ಇಲ್ಲ, ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ. ಸೊ ನಾನು ಹೇಳ್ಕೊಡೋ ಪ್ರೊಸೀಜರ್ನ ಒಂದು ಸ್ಕಿಪ್ ಮಾಡ್ದಿರ ಕೊನೆಯವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಅಂಬೂರ್ ಸ್ಟೈಲ್ ಬಿರಿಯಾನಿ ರೆಡಿ ಆಗುತ್ತೆ. ಸೊ ಇದು ಇತ್ತೀಚೆಗಂತೂ ತುಂಬಾ ಫೇಮಸ್ ಆಗಿಬಿಟ್ಟಿದೆ ಬಿರಿಯಾನಿ. ಆ್ಯಂಡ್ ಇನ್ನೊಂದು ತಲೆಯಲ್ಲಿರಲಿ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಅಂದರೆ ಕೆಲವೊಂದು ಟಿಪ್ಸ್ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಸೊ ನೋಡಿ, ನಾನಿವಾಗ ಕುಕ್ಕರಲ್ಲಿ ಮಾಡ್ತಾ ಇರೋದ್ರಿಂದ ಒಂದು ಕುಕ್ಕರ್ನ ತೊಗೊಂಡು ಅದರಲ್ಲಿ ಒಂದು ಹಂಡ್ರೆಡ್ ಎಮ್ ಎಲ್ ಆಗುವಷ್ಟು ನಾನು ಎಣ್ಣೆನ ಬಳಸಿದ್ದೀನಿ. ಹಾಂ, ನೆನಪಿರಲಿ ನಿಮಗೆ, ಇದರಲ್ಲಿ ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಈ ಬಿರಿಯಾನಿಗೆ. ನೀವು ಎಣ್ಣೆ ಪ್ರಮಾಣ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ತುಪ್ಪದ ಪ್ರಮಾಣನ ಜಾಸ್ತಿ ಹಾಕ್ಕೊಳ್ಳಿ. ಬಟ್ ಎರಡರಲ್ಲಿ ಯಾವುದಾದ್ರೂ ಒಂದು ಜಾಸ್ತಿ ಇರಬೇಕಾಗತ್ತೆ. ಇವಾಗ ಎಣ್ಣೆ ಸ್ವಲ್ಪ ಕಾದಿದ್ದಾದಮೇಲೆ ನಾನು ಒಂದು ಚಮಚ ಆಗೋಷ್ಟು ತುಪ್ಪ ಕೂಡ ಸೇರಿಸ್ಕೊಂಡಿದ್ದೆ. ಅದು ಮನೆಯಲ್ಲೇ ಮಾಡಿರೋ ತುಪ್ಪ ತೊಗೊಂಡಿದ್ದೀನಿ ನಾನು, ನೀವು ಯಾವುದಾದ್ರೂ ತೊಗೊಳ್ಳಿ. ಇವಾಗ ನಾನು ಸ್ವಲ್ಪ ಕಸ್ತೂರಿ ಮೇಥಿನ ತೊಗೊಂಡಿದ್ದೀನಿ. ಇದನ್ನು ನೀವು ಫಸ್ಟು ಆಯಿಲಲ್ಲಿ ಹಾಕೋದ್ರಿಂದ ಅದರಲ್ಲಿರುವಂತಹ ಕಹಿ ಏನಿರುತ್ತಲ್ಲ ಅದು ಹೊರಟೋಗಿ ಒಳ್ಳೆ ಒಂದು ಫ್ಲೇವರ್ ಕೊಡುತ್ತೆ. ಸೊ ಹಾಗಾಗಿ ಡೈರೆಕ್ಟಾಗಿ ಕಾದಿರೋ ಎಣ್ಣೆಗೆ ಹಾಕ್ಕೊಳ್ಳಿ. ಹಾಗೆ ಎಲ್ಲ ಸ್ಪೈಸಸ್ನ ತೊಗೊಂಡಿದ್ದೀನಿ. ಏನೇನು ಅಂತ ಅಂದರೆ ಒಂದು ನಾಲ್ಕು ಲವಂಗ, ಒಂದು ಮೂರರಿಂದ ನಾಲ್ಕು ಪೀಸ್ ಆಗೋಷ್ಟು ಚಕ್ಕೆ, ಮತ್ತು ಒಂದು ಮೂರು ಏಲಕ್ಕಿ, ಹಾಗೆ ಒಂದು ಸ್ಟಾರ್ ಹೂವು ತೊಗೊಂಡಿದ್ದೀನಿ. ಹಾಗೆ ಒಂದು ಮರಾಠ ಮೊಗ್ಗನ್ನು ಕೂಡ ನಾನು ತೊಗೊಂಡಿದ್ದೀನಿ. ಆ್ಯಂಡ್ ಮೊದಲೇ ನಾನು ಕಸ್ತೂರಿ ಮೇಥಿನ ಸೇರಿಸ್ಕೊಂಡಿದ್ದೆ ಅಲ್ವಾ, ಸೊ ಹಾಗಾಗಿ ಇವಾಗ ನಾನು ಇದರಲ್ಲಿ ಎರಡು ಮೀಡಿಯಮ್ ಸೈಜ್ದು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಈ ಬಿರಿಯಾನಿಗೆ ಈರುಳ್ಳಿ ಚೆನ್ನಾಗಿ ಬೇಯಬೇಕಾಗತ್ತೆ, ಇಲ್ಲ ಅಂತಂದರೆ ನಿಮಗೆ ಟೇಸ್ಟ್ ಅನ್ನೋದು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ನೀವು ಯಾವತ್ತೇ ಆಗಲಿ ಈ ಸ್ಟೈಲಲ್ಲಿ ನೀವು ಬಿರಿಯಾನಿ ಮಾಡ್ತೀರಾ ಅಂತ ಅಂದರೆ ಈರುಳ್ಳಿ ಟೊಮೆಟೊ ಸ್ವಲ್ಪ ನೀಟಾಗಿ ಬೇಯಬೇಕು. ಆ್ಯಂಡ್ ಟೊಮೆಟೊ ಈರುಳ್ಳಿ ಪ್ರಮಾಣ ಸ್ವಲ್ಪ ಜಾಸ್ತಿ ಇರಬೇಕಾಗತ್ತೆ, ಓಕೆನಾ. ಇವಾಗ ಇದು ಸ್ವಲ್ಪ ನೀಟಾಗಿ ಬೇಯಬೇಕಾಗತ್ತೆ. ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಇದು ಚೆನ್ನಾಗಿ ಬೇಯಬೇಕು. ಅದು ಹಸಿ ವಾಸನೆ ಎಲ್ಲ ಹೋಗಿ ಈರುಳ್ಳಿ ಚೆನ್ನಾಗಿ ಒಂದು ಸ್ವಲ್ಪ ಬ್ರೌನ್ ಆಗಬೇಕು. ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ಸಾಕಷ್ಟು ರೆಸಿಪಿಗಳ ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಕೆಲವೊಂದು ವೀಡಿಯೋಗಳಷ್ಟೇ ಶಾರ್ಟಲ್ಲಿ ಮಾತ್ರನೇ ಅಪ್ಲೋಡ್ ಮಾಡಿದ್ದೀನಿ ನಾನು. ಅದನ್ನು ಸಾಕಷ್ಟು ಜನ ಕೇಳಿದ್ದೀರ, ಬಟ್ ನನ್ನ ಹತ್ರ ಲಾಂಗ್ ವಿಡಿಯೋ ಅವೈಲೇಬಲ್ ಇರದೇ ಇರೋ ಕಾರಣ ಬರೀ ಶಾರ್ಟ್ ಮಾತ್ರನೇ ಹಾಕಿದ್ದೀನಿ. ಕೆಲವೊಂದು ರೆಸಿಪಿಗಳು ನೀವು ರಿಕ್ವೆಸ್ಟ್ ಮಾಡಿರೋದನ್ನು ಸದ್ಯದಲ್ಲೇ ನಾನು ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಆ್ಯಂಡ್ ತುಂಬ ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನಿಮ್ಮೆಲ್ರಿಗೂ thank you ಹೇಳ್ತಾ ಇದ್ದೀನಿ. ಆ್ಯಂಡ್ ಸಾಕಷ್ಟು ಜನ ಕೆಲವೊಂದು ಕಮೆಂಟ್ಗಳನ್ನು ಕೂಡ ಹಾಕ್ತಾ ಇದ್ದೀ ಹಾಕ್ತಾ ಇದ್ದೀರಾ, ರೆಸಿಪಿ ಚೆನ್ನಾಗಿದೆ ಅಂದ್ಬಿಟ್ಟು, ನಿಮಗೂ ಕೂಡ thanks ಹೇಳ್ತಾ ಇದ್ದೀನಿ. ಸೊ ಇವಾಗ ನೋಡಿ, ಈರುಳ್ಳಿ ನೀಟಾಗಿ ಬೆಂದಿದ್ದಾದಮೇಲೆ ನಾನು ಒಂದೂವರೆ ಚಮಚ ಆಗುವಷ್ಟು ಚಿಲ್ಲಿ ಪೌಡರ್ನ ತೊಗೊಂಡಿದ್ದೀನಿ. ನೀವು ನಾರ್ಮಲಾಗಿ ಬಿರಿಯಾನಿ ಮಾಡಬೇಕಾದ್ರೆ ಚಿಕನ್ ಎಲ್ಲ ಹಾಕಿದ್ದಾದಮೇಲೆ ಚಿಲ್ಲಿ ಪೌಡರ್ನ ಬಳಸ್ತೀರಾ, ಬಟ್ ಈ ಬಿರಿಯಾನಿಗೆ ಆ ರೀತಿ ಮಾಡೋದಕ್ಕಾಗಲ್ಲ. ಇದು ಎಣ್ಣೆ ಡೈರೆಕ್ಟಾಗಿ ಈರುಳ್ಳಿ ಹಾಕಿದ ತಕ್ಷಣವೇ ನಾವು ಚಿಲ್ಲಿ ಪೌಡರ್ನ ಹಾಕ್ಕೊಳ್ಬೇಕಾಗತ್ತೆ. ಯಾಕೆ ಅಂತಂದರೆ ಈ ಬಿರಿಯಾನಿಯಲ್ಲಿ ನೀವು ನೋಡಿರ್ಬೋದು, ಆ ರೆಡ್ ಕಲರಾಗಿ ಆಯಿಲು ಮೇಲ್ಗಡೆ ತೇಲ್ತಾ ಇರತ್ತೆ ಅಲ್ವಾ, ಸೊ ಆ ಕಾರಣನೇ ಇದು. ಯಾಕೆ ಅಂತಂದರೆ ನಾವು ಡೈರೆಕ್ಟಾಗಿ ಎಣ್ಣೆಗೆ ಚಿಲ್ಲಿ ಪೌಡರ್ನ ಹಾಕೋದ್ರಿಂದ ಆ ಹಸಿ ವಾಸನೆ ಎಲ್ಲ ಹೋಗಿ ನೀಟಾಗಿ ಅದು ಎಣ್ಣೆಯಲ್ಲಿ ತೇಲ್ಕೊಂಡು ಬರುತ್ತೆ. ಆ್ಯಂಡ್ ಕಲ್ಲರ್ ಕೊಡೋದು ಇದೇನೆ. ಸೊ ಹಾಗಾಗಿ ನೀವು ಚಿಲ್ಲಿ ಪೌಡರ್ನ ಎಣ್ಣೆನಲ್ಲಿ ಹಾಕಿ ಫ್ರೈ ಮಾಡಬೇಕಾಗತ್ತೆ. ನೀವು ಖಾರಕ್ಕೆ ತಕ್ಕನಂಗೆ ಚಿಲ್ಲಿ ಪೌಡರ್ನ ತೊಗೊಳ್ಳಿ. ನಾನು ಒಂದೂವರೆ ಚಮಚ ಆಗೋಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡು ಚಮಚ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ, ಆ ಫ್ಲೇವರು ತುಂಬ ಚೆನ್ನಾಗಿ ಕೊಡತ್ತೆ ಇದು. ಸೊ ಹಾಗಾಗಿ ಈ ಬಿರಿಯಾನಿನ ನೀವು ಆಲ್ಮೋಸ್ಟು ಈ ರೋಡ್ ಸೈಡಲ್ಲಿ ಎಲ್ಲ ಕಡೆ ಇದು ತುಂಬಾ ಕೊಡ್ತಾರೆ, ತುಂಬ ಅವೈಲೇಬಲ್ ಇರುತ್ತೆ ಇದು ಈ ಬಿರಿಯಾನಿ. ಬಟ್ ರೆಸ್ಟೋರೆಂಟ್ಗಳಲ್ಲಿ ಸಿಗುವಂಥ ಬಿರಿಯಾನಿ ಬಂದುಬಿಟ್ಟು ನಿಮಗೆ ಅದು ಹೈದ್ರಾಬಾದಿ ಬಿರಿಯಾನಿ, ಇದು ದಮ್ ಸಾರಿ ಅಂಬೂರ್ ಸ್ಟೈಲ್ ಬಿರಿಯಾನಿ, ಓಕೆನಾ? ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿ ಚಿಲ್ಲಿ ಪೌಡರ್ ಹಾಕಿದ್ದಾಗಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಹಾಕಿದ್ದಾಗಿದೆ, ಟೊಮ್ಯಾಟೊ. ಸೊ ನಾವು ಈರುಳ್ಳಿ ಬಂದುಬಿಟ್ಟು ಮೀಡಿಯಮ್ ಸೈಜ್ದು ಎರಡು ಈರುಳ್ಳಿನ ತೊಗೊಂಡಿದ್ವಿ. ಸೊ ಹಾಗಾಗಿ ನಾನು ಮೀಡಿಯಮ್ ಸೈಜ್ದು ಎರಡು ಟೊಮ್ಯಾಟೊ ಕೂಡ ತೊಗೊಂಡಿದ್ದೀನಿ. ಈರುಳ್ಳಿ ಟೊಮೆಟೊನ ನೀವು ಸಮ ಪ್ರಮಾಣದಲ್ಲಿ ತೊಗೋಬೇಕಾಗತ್ತೆ, ಓಕೆ. ಇವಾಗ ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಜಾಸ್ತಿ ಹಾಕೋಕೆ ಹೋಗಬೇಡಿ, ಜಾಸ್ತಿ ಹಾಕಿದ್ರೆ ನಿಮಗೆ ಬರೀ ರೈಸಲ್ಲಿ ಅದೇ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಬಳಸ್ಕೊಳ್ಳಿ. ಪುದೀನ ಸೊಪ್ಪು ಪ್ರಮಾಣ ಸ್ವಲ್ಪ ಕಡಿಮೆ ಇರಲಿ, ಕೊತ್ತಂಬರಿ ಸೊಪ್ಪಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಇರಲಿ, ಓಕೆನಾ? ಇವತ್ತು ನಾನೊಂದು ಹಾಫ್ ಕೆ ಜಿ ಆಗೋಷ್ಟು ಚಿಕನ್ನ ಹಾಕಿಬಿಟ್ಟು ಬಿರಿಯಾನಿನ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ಸೆಲೆಕ್ಟೆಡ್ ಪೀಸ್ಗಳನ್ನ ಮಾತ್ರ ಬಳಸ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಯಾವ್ದಾವ್ದು ಪೀಸಸ್ ತಿಂತಾರೆ ಅದನ್ನು ಮಾತ್ರ ಬಳಸ್ಕೊಂಡಿದ್ದೀನಿ ಇವತ್ತು. ಸೊ ಆದಷ್ಟು ನಾವು ಜಾಸ್ತಿ ವಿಂಗ್ಸ್ ತಿನ್ನೋದ್ರಿಂದ ಸ್ವಲ್ಪ ಜಾಸ್ತಿ ವಿಂಗ್ಸ್ ತೊಗೊಂಡಿದ್ದೀನಿ. ಆ್ಯಂಡ್ ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನೆನಪಿರಲಿ, ಈ ಬಿರಿಯಾನಿಗೆ ಹೆಚ್ಚಿಗೆ ಅರ್ಶಿನದ ಪುಡಿ ಹಾಕೋಕೆ ಹೋಗಬೇಡಿ, ಓಕೆನಾ? ನಾವು ಚಿಲ್ಲಿ ಪೌಡರ್ನ ಎಣ್ಣೆಗೆ ಹಾಕಿದ್ದೀವಿ ಅಲ್ವಾ, ಸೊ ಅದೇ ಕಲರ್ ಕೊಡುತ್ತೆ ನಿಮಗೆ. ಹಾಗಾಗಿ ಒಂದು ಸ್ವಲ್ಪ ಕಾಲು ಚಮಚ ಆಗೋಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಅದು ಜಸ್ಟು ಚಿಕನ್ನಲ್ಲಿ ಸ್ವಲ್ಪ ಚಿಕನ್ಗೆ ಹೊಂದ್ಕೊಳ್ಳಿ ಅರ್ಶಿನದ ಪುಡಿ ಅಂದ್ಬಿಟ್ಟು. ನಾವು ಯಾವಾಗಲೂ ನಾನ್ ವೆಜ್ ಮಾಡುವಾಗ ಅರ್ಶಿಣನ ಬಳಸ್ತೀವಿ ಅಲ್ವಾ, ಸೊ ಆ ಕಾರಣಕ್ಕಾಗಿ ಸ್ವಲ್ಪ ಅರ್ಶಿಣ ಬಳಸ್ಕೊಳ್ಳಿ, ಸಾಕಾಗತ್ತೆ. ಇವಾಗ ಅರ್ಶಿಣದ ಪುಡಿ ಹಾಕಿದ್ದಾದಮೇಲೆ ಚೆನ್ನಾಗಿ ಒಂದು ಮಿಕ್ಸ್ನ ಕೊಟ್ಬಿಟ್ಟು ಸೊ ಇದನ್ನು ನೀಟಾಗಿ ನಾವು ಒಂದು ಐ ಎರಡು ಮೂರು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಇದನ್ನು ಒಂದು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಟ್ಬಿಡಿ. ಓಕೆ, ಇವಾಗ ಇದು ನೀಟಾಗಿ ಬೆಂದ್ಕೊಂಡಿದೆ. ಬನ್ನಿ ತೋರಿಸ್ತೀನಿ ಯಾವ ರೀತಿಯಾಗಿ ಆಗಿದೆ ಅಂದ್ಬಿಟ್ಟು. ಸೊ ಇವಾಗ ನೋಡಿ, ನೀಟಾಗಿ ನೀರೆಲ್ಲ ಬಿಟ್ಕೊಂಡು ಆ ಎಣ್ಣೆ ಯಾವ ರೀತಿಯಾಗಿ ರೆಡ್ಡಾಗಿ ಕಾಣಿಸ್ತಾ ಇದೆ ಅಲ್ವಾ, ಸೊ ಇದೇ ಮೇಯ್ನು ನಿಮಗೆ ಬಿರಿಯಾನಿಯಲ್ಲಿ ಒಳ್ಳೆ ಕಲರ್ ಕೊಡೋದು ಇದೇನೆ, ಟೇಸ್ಟ್ ಕೊಡೋದು ಇದೇನೆ. ಸೊ ಇವಾಗ ನಾನು ಒಂದು ನಾಲ್ಕು ಚಮಚ ಆಗೋಷ್ಟು ಕರ್ಡ್ ತೊಗೊಂಡಿದ್ದೀನಿ, ಮೊಸರು ತೊಗೊಂಡಿದ್ದೀನಿ. ಬಿರಿಯಾನಿಗೆ, ಅದರಲ್ಲೂ ಅಂಬೂರ್ ಬಿರಿಯಾನಿಗೆ ಮೊಸರು ತುಂಬಾ ಇಂಪಾರ್ಟೆಂಟು. ನಾವು ನಾರ್ಮಲಾಗಿ ದೊಣ್ಣೆ ಬಿರಿಯಾನಿ ಎಲ್ಲ ಮಾಡಬೇಕಾದ್ರೆ ಮೊಸರು ಅಷ್ಟಾಗಿ ಯೂಸ್ ಮಾಡಲ್ಲ, ಬಟ್ ಈ ಬಿರಿಯಾನಿಗೆ ಬೇಕಾಗತ್ತೆ. ಸೊ ಹಾಗಾಗಿ ಒಂದು ನಾಲ್ಕು ಚಮಚ ಆಗೋಷ್ಟು ನಾನು ಮೊಸರನ್ನ ಬಳಸ್ಕೊಂಡಿದ್ದೀನಿ. ನೀವು ಮೊಸರು ಪ್ರಮಾಣ, ನೀವೇನಾದರೂ ಬಿರಿಯಾನಿ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀರಾ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ನೀವು ಒಂದು ಕೆ ಜಿ ಬಿರಿಯಾನಿ ಮಾಡ್ತಾಯಿದ್ದೀರಾ ಅಂತಂದರೆ ಒಂದು ಕಾಲು ಲೀಟ್ರು ಮೊಸರು ಬಳಸ್ಕೊಳ್ಬೇಕಾಗತ್ತೆ ನೀವು. ಸೊ ಇವಾಗ ನಾನು ಇನ್ನೂ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಇವಾಗ ನಾವು ನೀರು ಮಿಕ್ಸ್ ಮಾಡ್ತೀವಿ ಅಲ್ವಾ, ಸೊ ಇದಕ್ಕಿವಾಗ ಡೈರೆಕ್ಟಾಗಿ ನೀರು ಹಾಕಬೇಕಾಗತ್ತೆ. ಹಾಗಾಗಿ ನಾನು ಉಪ್ಪನ್ನ ಸೇರಿಸ್ಕೊಂಬಿಟ್ಟೆ. ಇವಾಗ ಒಂದು ಎರಡು ನಿಮಿಷ ಇದು ಮೊಸರೆಲ್ಲ ಹಾಕಿದ್ದೀವಿ. ಸೊ ಮೊಸರೆಲ್ಲ ನೀಟಾಗಿ ಒಂದು ಸ್ವಲ್ಪ ಬೇಯಿ ಬೆಂದ್ಕೊಳ್ಳಿ, ಚಿಕನ್ಗೆಲ್ಲ ಹಿಡೀಲಿ ಅಂದ್ಬಿಟ್ಟು ಒಂದು ಎರಡು ನಿಮಿಷ ಪ್ಲೇಟ್ನ ಮುಚ್ಚಿಬಿಟ್ಟು ಬೇಯೋದಕ್ಕೆ ಬಿಟ್ಟಿದ್ದೀನಿ. ಇವಾಗ ನಾವು ಇದರಲ್ಲಿ ನೀರನ್ನ ಸೇರಿಸ್ಕೊಳ್ಳೋಣ. ಇದು ಇವಾಗ ಬೆಂದಿರೋದು ಸಾಕಾಗಿದೆ ನಮಗೆ. ನೋಡಿ, ಆಯಿಲ್ ಸಪ್ರೇಟ್ ಆಗಿದೆ, ಅದರಲ್ಲಿರೋವಂಥ ಗ್ರೇವಿ ಸಪ್ರೇಟ್ ಆಗಿದೆ, ನಿಮಗೆ ಕಾಣಿಸ್ತಾ ಇದೆ ನೀಟಾಗಿ. ಸೊ ಇವಾಗ ನಾನು ಒಂದು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಆಗುವಷ್ಟು ನೀರು ತೊಗೊಂಡಿದ್ದೀನಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನಿಮಗೆ ಅಕ್ಕಿ ಪ್ರಮಾಣ ಎಷ್ಟು ತೊಗೋಬೇಕು, ನೀರು ಪ್ರಮಾಣ ಎಷ್ಟು ತೊಗೋಬೇಕು ಅಂತ. ಕೆಲವೊಬ್ಬರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತ ಅಂದರೆ ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ನೀವು ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀರಾ ಅಂತ ಅಂದರೆ ಎರಡು ಗ್ಲಾಸ್ ನೀರು ತೊಗೊಳ್ಳಿ. ಬೇರೆ ರೈಸ್ ಆದರೆ, for example jeera rice, bullet rice ಎಲ್ಲ ಇರುತ್ತಲ್ಲ, ಅದಾದರೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಬಳಸ್ಕೋಬೇಕಾಗತ್ತೆ. ಬಾಸುಮತಿ ಅಕ್ಕಿನ ನೀವು ತೊಗೊಂಡ್ರಿ ಅಂತ ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ ನೀವು ಒಂದೂವರೆ ಗ್ಲಾಸ್ ಆಗೋಷ್ಟು ಮಾತ್ರನೇ ನೀರು ಹಾಕಬೇಕು. ಓಕೆ, ಎರಡು ಗ್ಲಾಸ್ ಹಾಕೋದಕ್ಕೆ ಹೋಗಬೇಡಿ. ಎರಡು ಗ್ಲಾಸ್ ಹಾಕಿದ್ರೆ ಅದರಲ್ಲಿ ನೀರು ಜಾಸ್ತಿ ಆಗಿಬಿಡತ್ತೆ, ಉದ್ರುದ್ರಾಗಿ ಬರಲ್ಲ. ನೀವು ನನ್ನ ವೀಡಿಯೋ ಸ್ಟಾರ್ಟಿಂಗಲ್ಲೇ ನೋಡಿದ್ದೀರಾ ರೈಸ್ ಎಷ್ಟು ಉದ್ರುದ್ರಾಗಿ ಬಂದಿದೆ ಅಂತ. ಅಷ್ಟು ಉದ್ರುದ್ರಾಗೆ ಬರಬೇಕು ನಿಮಗೆ, ನಿಮ್ಗೆ ಹೋಟೆಲಲ್ಲಿ ಸಿಗೋ ಥರನೇ ಬೇಕು ಅಂತ ಅಂದರೆ ನೀವು ಸ್ವಲ್ಪ ನಾನು ಹೇಳ್ದಂಗೆ ನೀರಿನ ಪ್ರಮಾಣನ ಕರೆಕ್ಟಾಗಿ ಹಾಕ್ಕೊಳ್ಬೇಕಾಗತ್ತೆ. ಇವಾಗ ಎಲ್ಲ ಹಾಕಿದ್ದಾದಮೇಲೆ ನಾನು ಲಾಸ್ಟಲ್ಲಿ ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಮಚ ಆಗೋಷ್ಟು ಲಾಸ್ಟಲ್ಲಿ ತುಪ್ಪ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ನಿಂಬೆಹಣ್ಣು ಸೇರಿಸಿದಾದಮೇಲೆ ಉಪ್ಪು ಖಾರನ ಒಂದು ಸಲ ನೀವು ಚೆಕ್ ಮಾಡ್ಕೊಳ್ಳಿ. ಯಾಕಂತಂದರೆ ನೀರು ಹಾಕಿದ್ಮೇಲೆ ಒಂದು ಸಲ ಚೆಕ್ ಮಾಡಿಕೊಂಡ್ರೆ ನಮಗೆ ಗೊತ್ತಾಗತ್ತೆ. ಆ್ಯಂಡ್ ರೈಸ್ನ ನೀವು ಫುಲ್ಲು ತಿರುಗ್ಸೋಕೆ ಹೋಗಬೇಡಿ, ಜಸ್ಟು ಹಾಗೆ ನಾನು ಇವಾಗ ಮಾಡಿದೆ ಅಲ್ಲ ಅದೇ ರೀತಿಯಾಗಿ ಮಾಡಿಕೊಂಡು ಅದನ್ನು ಲಿಡ್ ಕ್ಲೋಸ್ ಮಾಡಿದ್ರೆ ಆಗೋಯ್ತು. ಜಾಸ್ತಿ ನೀವು ರೈಸ್ನ ಫುಲ್ಲು ಈ ಥರ ಚಿಕನ್ಗೆ ಎಲ್ಲದಕ್ಕೂ ಮಿಕ್ಸ್ ಆಗಲಿ ಅಂತ ತುಂಬ ತಿರುಗ್ಸೋಕ್ಕೋದ್ರೆ ನಿಮಗೆ ಅಂಬೂರ್ ಸ್ಟೈಲಲ್ಲಿ ಆಗಲ್ಲ, ಯಾಕಂತಂದರೆ ಫುಲ್ಲು ಕಲರ್ ಹಿಡ್ಕೊಂಬಿಡುತ್ತೆ. ಹಾಗಾಗಿ ಇವಾಗ ಲಿಡ್ನ ಕ್ಲೋಸ್ ಮಾಡಿ ನಾನು ಇದನ್ನು ಎರಡು ವಿಷಲ್ ಆಗುವಷ್ಟು ಕೂಗಿಸ್ಕೊಂಡಿದ್ದೆ. ಎರಡು ವಿಷಲ್ ಆದರೆ ಕರೆಕ್ಟ್ ಆಗುತ್ತೆ. ಬಾಸ್ಮತಿ ರೈಸಿಗೆ ಒಂದು ವಿಷಲ್ ಸಾಕಾಗತ್ತೆ. ಬಟ್ ಇವತ್ತು ನಾನು ಎರಡು ವಿಷಲ್ ತೊಗೊಂಡಿದ್ದೆ, ಯಾಕಂದರೆ ಈ ಕಡೆ ದೊಡ್ಡ ಸ್ಟವಲ್ಲಿ ಇಟ್ಟಿದ್ದೆ. ಸೊ ಹಾಗಾಗಿ ಎರಡು ತೊಗೊಂಡಿದ್ದೀನಿ. ಇವಾಗ ಬಿರಿಯಾನಿ ರೆಡಿನೇ ಆಗೋಗಿದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಉದ್ರುದ್ರಾಗಿ ಬಂದಿದೆ ಅಂತ. ಒಂದು ಚೂರು ಕೂಡ ಅಂಟ್ಕೊಂಡಿರಲಿಲ್ಲ. ಆ್ಯಂಡ್ ನೀರು ಪ್ರಮಾಣ ಆಗಿರ್ಬೋದು, ಮಸಾಲೆ ಪ್ರಮಾಣ ಆಗಿರ್ಬೋದು, ಎಲ್ಲ ಈಕ್ವಲಾಗಿ ಕರೆಕ್ಟಾಗಿತ್ತು. ಸೊ ಮನೆಯಲ್ಲಿ ಬಿರಿಯಾನಿನ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಯಾರಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.